ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ಶುಭ ಆಗಲಿ. 2025ರ ಶುಭಾಶಯವನ್ನು ಹೇಳುತ್ತಾ ಈ ಮಾಧ್ಯಮದ ಮುಖಾಂತರ ಇಂದಿನ ಈ ಶುಭ ದಿನ ಶುಭ ಗಳಿಗೆಯಲ್ಲಿ ಸಂತಾನವನ್ನು ಕುರಿತು ಮಾತಾಡೋಣ. ಸಂತಾನ ಅಂದಾಗ ಒಂದು ಕುಟುಂಬ ಅಂತ ಆಗಬೇಕಾದ್ರೆ ಒಂದು ಸಂತಾನ ಅಭಿವೃದ್ಧಿ ಆದಾಗ ಒಂದು ಕುಟುಂಬ ಅಂತಕ್ಕಂಥ ನಿರ್ಮಾಣ ಆಗ್ತದೆ. ಸಂತಾನ ಅಂತಕ್ಕಂಥದ್ದು ಒಂದು ದೈವ ಇಚ್ಛೆ, ಅದು ಒಂದು ರಹಸ್ಯ. ವೈದ್ಯರಾಗಲಿ ಜ್ಯೋತಿಷಿಗಳಾಗಲಿ ಅದು ಒಂದು ರಹಸ್ಯ ಅನ್ನೋದನ್ನು ಅರ್ಥಕೊಂಡಿದ್ದಾರೆ. ಒಬ್ಬ ಜ್ಯೋತಿಷಿ ಏನು ಹೇಳ್ಬೋದು ಅಂದರೆ, ಗರ್ಭಧಾನ ಅಂತ ಕರಿತೀವಿ. ಅಂದರೆ ಒಂದು ಸ್ತ್ರೀ ಪುರುಷರ ಸಂಯೋಗವನ್ನು ಗರ್ಭಧಾನ ಅಂತ ಕರೆದು ಅಲ್ಲಿಂದ ನಾವು ಸಂತಾನವನ್ನು ಅವಲೋಕನೆ ಮಾಡ್ತಾ ಹೋಗ್ತೀವಿ. ಜ್ಯೋತಿಷಾಸ್ತ್ರದಲ್ಲಿ ಸಂತಾನ ಅಂದಾಗ ಸ್ತ್ರೀಯ ಜಾತಕ ಪುರುಷ ಜಾತಕ ಎರಡೂ ಬೇಕಾಗ್ತದೆ. ವಿಶೇಷವಾಗಿ ನಮಗೇನಾದರೂ ಸಂತಾನ ಪೂರ್ಣ ಪ್ರಮಾಣದಲ್ಲಿ ನೋಡಬೇಕು ಅಂದರೆ ಹೆಣ್ಮಗು ಋತು ಆಗಿರತಕ್ಕಂಥ ಸಮಯ ಬೇಕಾಗ್ತದೆ. ಯಾಕಂದರೆ ಋತು ಆಗ್ತಕ್ಕಂಥದ್ದು ಅಲ್ಲಿಂದ ಒಂದು ಮಾತೃಸ್ಥಾನವನ್ನು, ಆ ತಾಯಿಯ ಸ್ಥಾನವನ್ನು ಪಡ್ಕೊತಕ್ಕಂಥ ಒಂದು ಸಿದ್ಧಿ ಕಾಲ ಅಂದರೆ ಅದು ಪ್ರಥಮ ಋತು. ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಕೋಟ್ಯಾನುಕೋಟಿ ಹೆಣ್ಮಕ್ಕಳಲ್ಲಿ ಅವರ ಜನ್ಮರಾಶಿಯಿಂದ ಮಂಗಳನು ಅನುಪಚಯ ರಾಶಿಗಳಲ್ಲಿ, ಅಂದರೆ 3, 6, 10, 11 ಈ ಮನೆಗಳನ್ನು ಬಿಟ್ಟು ಮಂಗಳನು ಸಂಚಾರ ಮಾಡುವಾಗ ಋತು ಆಗ್ತಾರೆ ಅಂತ. ಅಂದರೆ ನಮ್ಮ ಹೆಣ್ಮಕ್ಕಳ ಜನ್ಮರಾಶಿಯಿಂದ ಅನುಪಚಯ ರಾಶಿಗಳಲ್ಲಿ ಮಂಗಳನ ಸಂಚಾರ ಆಗುವಾಗ ಅವರು ಪ್ರಥಮ ಋತು ಆಗ್ತದೆ. ಅಲ್ಲಿಂದ ಅವರಿಗೆ ತಾಯಿ ಸ್ಥಾನ ಸಿಗ್ತಾ ಹೋಗ್ತದೆ. ಇನ್ನು ವಿವಾಹ ಆದ ಮೇಲೆ ವೈವಾಹಿಕ ಜೀವನದ ಮುಹೂರ್ತವೂ ಕೂಡ ಬಹಳ ಪ್ರಾಮುಖ್ಯತೆ ಆಗ್ತದೆ. ಸಂತಾನಕ್ಕೆ ಮುಹೂರ್ತ ಭಾಗ ಮುಖ್ಯ. ಆ ಮುಹೂರ್ತ ಭಾಗಕ್ಕಿಂತ ಹಿಂದಿನ ಭಾಗ ಅಂದರೆ ಅದಕ್ಕೆ ನಾವು ಸಾಲಾವಳಿ ಅಂತ ಕರಿತೀವಿ. 12 ಕೂಟಗಳು, 36 ಗುಣಗಳನ್ನು ನಾವು ಅವಲೋಕನೆ ಮಾಡಿ ಆ ಕೂಟಗಳನ್ನು ನೋಡುವಂತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವು ವಂಶ ಉದ್ಧಾರ ಆಗ್ತಕ್ಕಂಥದ್ದು, ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು. ಬಹಳ ಜ್ಯೋತಿಷಿಗಳು ಗಮನಿಸೋದು ಆ ಸಂತಾನಕ್ಕೋಸ್ಕರನೇ ಆ ಸಾಲಾವಳಿ ನೋಡ್ತಕ್ಕಂಥದ್ದನ್ನು ನಾವು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾವು ಇಚ್ಛೆಪಡ್ತೀವಿ. ಆ ಸಾಲಾವಳಿ ಆಯ್ತದೆ. ಸಾಲಾವಳಿ ಆದಮೇಲೆ ನಾವು ಮದುವೆ ಮುಹೂರ್ತ ಇಂಪಾರ್ಟೆಂಟ್. ಮದುವೆ ಮುಹೂರ್ತ ಆದಮೇಲೆ ನಾವು ನಿಷೇಕ ಅನ್ನೋದನ್ನು ಮಾಡ್ತೀವಿ. ನಿಷೇಕ ಅಂತಕ್ಕಂಥದ್ದು ಹೆಣ್ಣು ಗಂಡಿನ ದಾಂಪತ್ಯ ಸುಖ ಶಾಶ್ವತವಾಗಿರಲಿ ಅಂತ ಹೇಳಿ ನಾವು ಆ ಪ್ರಥಮ ರಾತ್ರಿ ಅಥವಾ ನಿಷೇಕ ಅಂತ ಕರಿತೀವಿ ಆ ಷೋಡಶ ಸಂಸ್ಕಾರಗಳಲ್ಲಿ. ಅದಾದ ಮೇಲೆ ಆ ನಿಷೇಕ ಆದಮೇಲೆ ಮುಂದಿನ ಪ್ರಶ್ನೆ ಬರೋದು ನಮಗೆ ಗರ್ಭಧಾನ.
ಗರ್ಭದಾನ ಅಂತ ಒಂದು ಸ್ಪೆಸಿಫಿಕ್ಕಾಗಿ ಮುಹೂರ್ತ ಇರ್ತದೆ. ಅದೇ 16 ಸಂಸ್ಕಾರಗಳಲ್ಲಿ ಎರಡನೇ ಸಂಸ್ಕಾರ ಗರ್ಭದಾನ. ಆ ಗರ್ಭದಾನ ಮಾಡಬೇಕಾದ್ರೆ ಇಂಥ ನಕ್ಷತ್ರದಲ್ಲಿ, ಇಂಥ ತಿಥಿಯಲ್ಲಿ, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಈ ಪಂಚಾಂಗಗಳ ಒಂದು ಸಂಯೋಗವನ್ನು ನೋಡಿ ನಾವು ಆ ಸಂತಾನಕ್ಕೆ, ನಾವು ಗರ್ಭದಾನಕ್ಕೆ ಮುಹೂರ್ತವನ್ನು ಫಿಕ್ಸ್ ಮಾಡ್ತೀವಿ. ಆ ಗರ್ಭದಾನಕ್ಕೆ ಫಿಕ್ಸ್ ಮಾಡೋಕ್ಕಿಂತ ಮೊದಲು ನಾವು ಕುಂಡಲಿಗಳನ್ನು ಅವಲೋಕನ ಮಾಡಬೇಕಾಗ್ತದೆ. ಆ ಗರ್ಭದಾನ ಆದ ಕೂಡಲೇ 9 ತಿಂಗಳು ತಾಯಿ ಹೊಟ್ಟೆಲಿದ್ದಾಗ ಆ 9 ಗ್ರಹಗಳು ಒಂದೊಂದು ತಿಂಗಳಿಗೆ ಒಂದೊಂದು ಗ್ರಹ ಆಗ್ತದೆ. ಅಂದರೆ ಸೂರ್ಯಚಂದ್ರರು 2 ಸಾರಿ ಬರ್ತಾರೆ. ಪ್ರಥಮ ತಿಂಗಳಿಗೆ ಶುಕ್ರನು ಅಧಿದೇವತೆ ಆದರೆ, ಎರಡನೇ ತಿಂಗಳಿಗೆ ಮಂಗಳ, ಮೂರಕ್ಕೆ ಗುರು. ಹೀಗೆ ಆ ಗರ್ಭವತಿಯಾಗಿರ್ತಕ್ಕಂಥ ಪ್ರತಿ ಒಂದು ತಿಂಗಳಿಗೂ ಒಂದೊಂದು ಗ್ರಹಗಳು ಆಳ್ವಿಕೆ ಮಾಡ್ತಾ ಇರ್ತವೆ. ನಾವು ಪ್ರಥಮ ಅದು ಯಾವುದೇ ಹೆಣ್ಮಗಾಗಲಿ, ಇವ್ರದೇ ಜಾತಕ ಅಂತಲ್ಲ, ಯಾರೇ ಜಾತಕದಲ್ಲಿ ಗರ್ಭವತಿ ಆದರೂ ಕೂಡ ಈ 7 ಗ್ರಹಗಳೇ ಆ 9 ತಿಂಗಳ ನಾವು ಕಾಪಾಡ್ತವೆ. ಹಾಗಾಗಿ ಈಗೆಲ್ಲರೂ ನಮಗೆ ಪ್ರಶ್ನೆ ಕೇಳುತ್ತೆ, ನಾವು IVF ಮಾಡ್ಕೋಬೋದಾ ಅಥವಾ ಏನಾದರೂ ಟ್ರೀಟ್ಮೆಂಟ್ ತೊಗೋಬೋದಾ ಅನ್ಬೇಕಾದರೆ 3 ಗ್ರಹಗಳು ಬಹಳ ಮುಖ್ಯ. ಯಾಕಂದರೆ ಮೊದಲ ತಿಂಗಳು ಅದು ಶುಕ್ಲ ಮತ್ತು ಕಲಲ ಅಂತ ಕರಿತೀವಿ. ಆ ಶುಕ್ಲ ಶೋಣಿತ ಅದಕ್ಕೆ ಸಂಯೋಗವನ್ನು ಶುಕ್ರ ಗ್ರಹ ಇಂಡಿಕೇಷನ್ ಮಾಡ್ತಾನೆ. ಆ ಗೋಚರದಲ್ಲಾಗಲಿ, ಜಾತಕದಲ್ಲಿರ್ತಕ್ಕಂಥ ಶುಕ್ರ ಆಗಲಿ ಅಥವಾ ಗೋಚರದ ಶುಕ್ರ ಆಗಲಿ ಬಲಾಢ್ಯನಾಗಿದ್ದಾಗ ಆ ಮೊದಲ ತಿಂಗಳು ನಾವು IVFಗೆ ಹೋಗಬೇಕಾಗತ್ತೆ. IVFಗೆ ಹೋದಾಗ ಅದು ಸಕ್ಸಸ್ಫುಲ್ ಆಗುತ್ತೆ ಅನ್ಬೇಕಾದ್ರೆ ಅದಕ್ಕೆ ನಮಗೆ ಆ ಶಾಖ ಕೊಡ್ತಕ್ಕಂಥ ಮಂಗಳ, ಆ ಗರ್ಭವನ್ನು ರಕ್ಷಣೆ ಮಾಡ್ತಕ್ಕಂಥ ಗುರು, ಈ 3 ಗ್ರಹಗಳ ಜೊತೆಯಲ್ಲಿ ಸೂರ್ಯಚಂದ್ರರು 5 ಗ್ರಹಗಳು ಬಲಾಢ್ಯವಾಗಿದ್ದರೆ ಅವರು ಮಾಡ್ತಕ್ಕಂಥ ಲಕ್ಷಾಂತರ ರೂಪಾಯಿ ವ್ಯವಹಾರ ಆಗಿರ್ಬೋದು. ಅಂದರೆ ಈ IVF ಮಾಡ್ತಕ್ಕಂಥ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇರ್ತದೆ. ಆ ದುಡ್ಡು ಅನ್ನೋದಕ್ಕಿಂತ ಮೊದಲಾಗಿ ಅವರು ತಮ್ಮ ಆಸೆಯಿಂದ ಮಾಡ್ಕೋತಾರೆ. ಹಾಗಾಗಿ ಈ 5 ಗ್ರಹಗಳನ್ನು ನಾವು ಒಳ್ಳೆ ಮುಹೂರ್ತವನ್ನು ಫಿಕ್ಸ್ ಮಾಡಿ 5 ಗ್ರಹಗಳ ಮೇಲೆ ನಾವು ಈ ಟ್ರೀಟ್ಮೆಂಟ್ಗೆ ಹೋಗಬೇಕಾಗ್ತದೆ. ವಿಶೇಷವಾಗಿ ಸಂತಾನ ನಿಧಾನ ಆಗಬೇಕಾದ್ರೆ ಏನು ಕಾರಣ ಅನ್ಬೇಕಾದ್ರೆ ಎರಡು ಹೆಣ್ಣು ಗಂಡು ಎರಡು ಜಾತಕನ ಬೇಕಾಗ್ತದೆ. ಹೆಣ್ಣಿನ ಜಾತಕದಲ್ಲಿ ನಾವು ಮೊದಲು ನೋಡಬೇಕಾದ್ರೆ ಅವಳಿಗೆ ಒಂದ್ಯಾ ದೋಷ ಅಂತ ಕರಿತೀವಿ. ಒಂದ್ಯಾ ದೋಷ ಅಂದರೆ ಒಂದು ಹೆಣ್ಣಿಗೆ 3 ರೀತಿಯಾಗಿರ್ತಕ್ಕಂಥ ಒಂದೇ ದೋಷ ಇರ್ತದೆ. ಒಂದೇ ಅಂದ್ರೇನು ಅಂದರೆ ಗರ್ಭವನ್ನು ತಡ ಮಾಡ್ತಕ್ಕಂಥದ್ದು, ನಿಧಾನ ಮಾಡ್ತಕ್ಕಂಥದ್ದು ಅಥವಾ ಗರ್ಭದ ಯೋಗವನ್ನು ಕೊಡದೇ ಇರತಕ್ಕಂಥದ್ದನ್ನು ನಾವು ಒಂದ್ಯಾ ದೋಷ ಅಂತ ಕರಿತೀವಿ. ಇದನ್ನು ಆಯುರ್ವೇದದಲ್ಲಿ ಗರ್ಭವನ್ನು ತಿಂದುಬಿಡುತ್ತೆ ಕ್ರಿಮಿಕೀಟ ಅಂತ ಕರೀತಾರೆ. ಒಂದೇ ಅಂದರೆ ಆಯುರ್ವೇದದಲ್ಲಿ ಗರ್ಭವನ್ನು ತಿನ್ನುತ್ತೆ ಅಂತ, ಜ್ಯೋತಿಷಾಸ್ತ್ರದಲ್ಲಿ ಸರ್ಪದೋಷ ಅಂತ ನಾವು ಕರಿತೀವಿ. ಈ ಒಂದೇ ದೋಷ ಅಂತಕ್ಕಂಥದ್ದು ಏನು ಮಾಡುತ್ತೆ ಅಂದರೆ 3 ರೀತಿಯಾಗಿರ್ತಕ್ಕಂಥ ಒಂದೇ ದೋಷ ಇರ್ತದೆ. ಆ ಮೊದಲ ಒಂದೇ ದೋಷ ಯಾವುದು ಅಂತ ಏನಾದರೂ ಹೇಳಿದ್ರೆ, ಒಂದು ಕಾಕವಂದ್ಯ, 2 ಮೃತವತ್ಸ, ಆ ನಂತರ ಇನ್ನೊಂದು ಮೃತವತ್ಸ, ಕಾಕವಂದ್ಯ, ಜನ್ಮ ವಂದ್ಯ ಅಂತ ಕರಿತೀವಿ. ಮೂರು ರೀತಿಯಾಗಿರ್ತಕ್ಕಂಥದ್ದು. ಮೊದಲು ಜನ್ಮವಂದ್ಯ, ಕಾಕವಂದ್ಯ, ಮೃತವತ್ಸ ಅಂತೇಳಿ ಮೂರು ರೀತಿಯಾಗಿರ್ತಕ್ಕಂಥ ಒಂದೇ ದೋಷ ಇರ್ತದೆ. ಈ ಕಾಕವಂದ್ಯ ಅಂದರೆ ಏನು ಅಂದರೆ, ಒಂದು ಮಗು ಆಗತ್ತೆ, ಆಮೇಲೆ ಮಕ್ಕಳೇ ಆಗಲ್ಲ, ಇದು ಒಂದು ದೋಷ. ಇನ್ನೊಂದು ಜನ್ಮವಂದ್ಯ ಅಂತ ಕರಿತೀವಿ. ಜನ್ಮವಂದ್ಯ ಅಂದರೆ ಅವರು ಜನ್ಮ ಪೂರ್ತಿ ಅದು ಪ್ರೆಗ್ನೆನ್ಸಿನೇ ಆಗಿರಲ್ಲ, ಆ ಒಂದು ಎರಡು ದೋಷ. ಮೂರನೇದು ಮೃತವತ್ಸ ಅಂತ ಕರಿತೀವಿ, ಅಂದರೆ ಹುಟ್ಟಿದ ಮಕ್ಕಳೆಲ್ಲ ಹುಟ್ಟಿ ಹುಟ್ಟಿ ಸಾಯ್ತಾ ಇರ್ತವೆ. ಈ ಮೂರು ದೋಷವನ್ನು ನಾವು ಆ ಜಾತಕದಲ್ಲಿ ಕಂಡುಹಿಡಿದು ಅದಕ್ಕೆ ಪರಿಹಾರವನ್ನು ಕರ್ಕೋತೀವಿ. ಅದಕ್ಕೆ 7 ಗ್ರಹಗಳು ಕೂಡ ಕಾರಣ ಇರ್ತವೆ, 9 ಗ್ರಹಗಳು ಕೂಡ ಕಾರಣ ಆಗಿರ್ತವೆ. 9 ಗ್ರಹಗಳಲ್ಲಿ ಯಾವ ಗ್ರಹ ದೋಷಯುಕ್ತವಾಗಿದೆಯೋ ಅದನ್ನು ನೋಡಿ ನಾವು ಗುರುತಿಡಿತೀವಿ. ಏನಾದರೂ ಅವಳಿಗೆ ಎಗ್ ರಿಲೀಸ್ ಆಗ್ತಾ ಇಲ್ಲ ಅಂತಂದಾಗ ಶುಕ್ರ ಗ್ರಹ ದೋಷಯುಕ್ತನಾಗಿದ್ದರೆ ಅವ್ರಿಗೆ ಎಗ್ ರಿಲೀಸ್ ಆಗಲ್ಲ ಹೆಣ್ಮಕ್ಳಲ್ಲಿ. ಹಾಗೆಯೇ ಟ್ಯೂಬ್ ಬ್ಲಾಕ್ ಆಗೋದಾಗಲಿ ಅಥವಾ ಟ್ಯೂಬಲ್ ತೊಂದರೆ ಇದ್ದರೆ, ಓವರ್ಸಲ್ ಪ್ರಾಬ್ಲಮ್ ಇದ್ದರೆ, ಅದಕ್ಕೆ ಮಂಗಲ ಗ್ರಹ ದೋಷ ಇದ್ದರೆ ಹಂಗಾಗ್ತದೆ. ಅಥವಾ ಪೀರಿಯಡ್ಸಲ್ಲಿ ಮಾಸಿಕ ಪೀರಿಯಡ್ಸ್ ಸ್ಕಿಪ್ ಆಗ್ತಾಯಿದೆ, ಪ್ರತಿ ತಿಂಗಳು ಪೀರಿಯಡ್ಸ್ ಆಗ್ತಾಯಿಲ್ಲ ಅಂದರೆ ಆವಾಗ ಚಂದ್ರಮಂಗಳರ ದೋಷಯುಕ್ತರಾಗಿದ್ದರೆ ಮಾಸಿಕ ಋತುಧರ್ಮ ಚೆನ್ನಾಗಾಗಲ್ಲ. ಅದೇ ರೀತಿಯಾಗಿರ್ತಕ್ಕಂಥ ಮುಂದಕ್ಕೆ ಗರ್ಭದೋಷ ಅಂತ ಕರಿತೀವಿ. ಆ ಗರ್ಭದೋಷ ಇರಬೇಕಾದ್ರೆ ಗುರುಗ್ರಹವನ್ನು ಪುತ್ರಕಾರಕ, ಗರ್ಭಕಾರಕ, ಗುರು ಕೆಟ್ಟೋಗಿದ್ದರೆ ಗರ್ಭದೋಷ ಅವರಲ್ಲಿ ತೊಂದರೆ ಇರ್ತದೆ. ಈ ರೀತಿಯಾಗಿ ನಾವು ಜಾತಕವನ್ನು ಪೂರ್ಣ ಪ್ರಮಾಣದಲ್ಲಿ ಅವಲೋಕನ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ ಸ್ತ್ರೀ ಜಾತಕದಲ್ಲಿ. ಇನ್ನು ಪುರುಷನ ಜಾತಕ ನೋಡೋದಾದರೆ ಪುರುಷನ ಜಾತಕದಲ್ಲಿ ಅನಪತ್ಯ ದೋಷ ಅಂತ ಕರಿತೀವಿ. ಅನಪತ್ಯ ದೋಷ ಇದ್ದಾಗ ಕೆಲವು ವೇಳೆ ನಮ್ಮಲ್ಲಿ ಆ ವೀರ್ಯದ ಸಂಖ್ಯೆಯ ಪ್ರಮಾಣ ಕಡಿಮೆ ಇರಬಹುದು, ಅಥವಾ ಅವನಲ್ಲಿ ವೀರ್ಯ ದೋಷ ಉಂಟಾಗ್ಬೋದು, ಅಥವಾ ಬುಧ ಮತ್ತು ಶನಿ ಆಗಲಿ ತೊಂದರೆಗೀಡಾಗಿದ್ದಾಗ ಅದಕ್ಕೆ ಫಲಹೀನತೆ ಅಂತ ಕರೀತಾರೆ. ಅಂದರೆ ಫಲವನ್ನು ಕೊಡಲಿಕ್ಕಾಗದಿರತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಅಥವಾ ಆ ಪುರುಷನ ಜಾತಕದಲ್ಲಿ ಏನಾದರೂ ಶುಕ್ರ ಬಲಹೀನನಾಗಿದ್ದರೆ ಅದನ್ನು ವೀರ್ಯ ದೋಷಕಾರಕ, ಶುಕ್ರ ವೀರ್ಯಕಾರಕ, ವೀರ್ಯ ದೋಷ ಇರ್ತದೆ. ಆದರೆ ಎಲ್ಲ ನಾರ್ಮಲ್ ರಿಪೋರ್ಟ್ ಇದೆ, ಯಾವ ರಿಪೋರ್ಟ್ ಇಲ್ಲ, ಆದರೂ ಕೂಡ 5 ವರ್ಷ 6 ವರ್ಷ ಯಾಕೆ ನಿಧಾನ ಆಗ್ತಾಯಿದೆ, ಡಾಕ್ಟ್ರ್ ಹೇಳಿದ್ದಾರೆ ನಾರ್ಮಲ್ ಆಗಿದೆ ಅಂತ ಯಾಕೆ ಆಗ್ತಾಯಿಲ್ಲ ಅಂದರೆ, ಅಂತಹ ವೇಳೆಯಲ್ಲಿ ಏನಾಗಿರುತ್ತೆ ಅಂದರೆ ಹೆರಿಡಿಟ್ರಿ ಇರುತ್ತೆ. ಅಂದರೆ ನಮ್ಮ ತಂದೆ ತಾಯಿ ಅಜ್ಜಿ ತಾತ ಅವ್ರು ಯಾರಿಗೋ ಮಕ್ಕಳು ಲೇಟ್ ಆಗಿರುತ್ತೆ, ಆದ್ದರಿಂದ ನಮಗೂ ನಿಧಾನ ಆಗುತ್ತೆ ಅನ್ನೋದು ಗೊತ್ತಾಗೋದು ಹೇಗೆ ಅಂದರೆ, ಸೂರ್ಯಚಂದ್ರರು, ರಾಹು ಈ ಮೂರು ಗ್ರಹಗಳು ನಮ್ಮ ವಂಶ ಪಾರಂಪರ್ಯವನ್ನು ಹೆರಿಡಿಟಿನ ಹೇಳ್ತಾರೆ. ಈ ಮೂರು ಗ್ರಹಗಳನ್ನು ಅವಲೋಕನ ಮಾಡಿದಾಗ ನಾವು ಹೆರಿಡಿಟ್ರಿ ಅನ್ನೋದು ಗೊತ್ತಾಗುತ್ತೆ. ಇದೆಲ್ಲವೂ ಕೂಡ ಬಿಟ್ಟರೆ ಸಂತಾನಕ್ಕೆ ಇನ್ನೇನು ದೋಷ ನಿಧಾನ ಆಗುತ್ತೆ ಅಂದರೆ, ಕೊನೆಯದಾಗಿ ಶಾಪಗಳಿದ್ದರೆ ನಿಧಾನ ಆಗಿಬಿಡುತ್ತೆ. ಅದು ಗುರುಶಾಪ ಆಗಿರ್ಬೋದು, ಸರ್ಪಶಾಪ ಆಗಿರ್ಬೋದು, ಪಿತೃಶಾಪ ಆಗಿರ್ಬೋದು, ದೈವಶಾಪ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಶಾಪಗಳಿಗೆ ಗುರಿಯಾಗಿದ್ದರೆ ಸಂತಾನ ನಿಧಾನ ಆಗ್ತದೆ. ಇನ್ನೇನು ಕೊನೆಗೆ ಇನ್ನೇನಪ್ಪ ಸಂತಾನಕ್ಕೆ ಅಂದರೆ ನಮ್ಗೆ ಗೊತ್ತಾಗೋದು ಒಂದೇ ಒಂದು ಕೊನೆಯ ಪದ, ಅದೇ ಜ್ಯೋತಿಷ್ಶಾಸ್ತ್ರದಲ್ಲಿರ್ತಕ್ಕಂಥ ಪರಿಹಾರ ಮಾರ್ಗ. ಅದು ಹೇಗೆ ದಶರಥ ಮಹಾರಾಜ ಒಂದು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡಿ ಪಡ್ಕೊಂಡು, ಹಾಗೆಯೇ ನಾವು ಪ್ರಯತ್ನದಿಂದ, ಯಾವ ಥರ ಪ್ರಯತ್ನ, ಸಂತಾನ ಆಗಬೇಕಾದ್ರೆ ಮೂರು ಪರಿಹಾರಗಳಿದ್ದಾವೆ. ಯಾವುದು? ಮಣಿ, ಮಂತ್ರ, ಔಷಧ. ಮಂತ್ರ ಅಂದರೆ ಹೋಮ, ಅಗ್ನಿ, ಹವನ, ಯಜ್ಞ ಯಾಗಾದಿಗಳು. ಇನ್ನು ಮಣಿ ಅಂತಂದರೆ ರತ್ನಗಳು, ನಾವು ಹಾಕ್ತಕ್ಕಂಥ ರತ್ನ ಅಂದರೆ ನವರತ್ನಗಳು ಹಾಕೋದ್ರ ಮುಖಾಂತರ ಮಣಿಯಿಂದ, ಮಂತ್ರ ಹೋಮ ಹವನಗಳನ್ನು ಮಾಡೋದ್ರ ಮುಖಾಂತರ, ಜಪಗಳನ್ನು ಮಾಡೋದ್ರ ಮುಖಾಂತರ. ಇನ್ನು ಮಣಿ ಆಯಿತು, ಮಂತ್ರ ಆಯಿತು, ಕೊನೆಯದು ಔಷಧಿ. ಮಣಿ, ಮಂತ್ರ, ಔಷಧಿ. ಜಗತ್ತಲ್ಲಿರೋದು ಈ ಮೂರೇ ಪರಿಹಾರಗಳು. ಈ ಮೂರು ಪರಿಹಾರಗಳಿಂದ ಖಂಡಿತವಾಗಿಯೂ ಎಲ್ಲರೂ ಸಂತಾನವನ್ನು ಪಡ್ಕೋಬೋದು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ, ಸಂತಾನವನ್ನು ಪಡೆದು ನಿಮ್ಮ ಕುಟುಂಬ ಬೆಳೀಲಿ ಅಂತೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಒಳ್ಳೆಯದಾಗಲಿ ಎಲ್ರಿಗೂ, ನಮಸ್ಕಾರ.